ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಎರಡನೇ ಅವಧಿಗೆ ಎಂಎಲ್ಎ ಆದ ಎಫೆಕ್ಟ್. ಮಾಲೂರು ಕ್ಷೇತ್ರಕ್ಕೆ ಎರಡು ಸಾವಿರದ ಇನ್ನೂರು ಕೋಟಿ ಅನುದಾನದ ಮಹಾಪೂರವೇ ಹರಿದು ಬಂದಿದೆ. ಹಿರಿಯ ಶಾಸಕ ಕೆ.ವೈ ನಂಜೇಗೌಡ ಸಂತಸ. ದೊಡ್ಡ ಶಿವಾರ ಗ್ರಾಮ ತನ್ನ ತಾಯಿಯ ತವರು ಮತ್ತು ಅಳಿಯನಾಗಿದ್ದು, ಈ ಗ್ರಾಮದಲ್ಲಿ ತನ್ನ ಬಾಲ್ಯದ ಜೀವನವನ್ನು ಕಳೆದಿದ್ದೇನೆ. ಈ ಗ್ರಾಮದ ಬಗ್ಗೆ ತನಗೆ ಭಾವನಾತ್ಮಕ ಸಂಬಂಧಗಳಿವೆ. ಸದರಿ ಗ್ರಾಮಕ್ಕೆ ತಮ್ಮ ಪತ್ನಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಆಗಿರುವ ರತ್ನಮ್ಮನವರು ಈ ಗ್ರಾಮಕ್ಕೆ ಶಾಶ್ವತವಾದ ಕಾರ್ಯಕ್ರಮಗಳನ್ನು ಮಾಡಬೇಕೆಂಬ ಒತ್ತಾಸೆಯೂ ಇದೆ. ಹೀಗಾಗಿ ಸದರಿ ಈ ಗ್ರಾಮದ ಅಭಿವೃದ್ಧಿಗೆ ತಾನು ಬದ್ಧನಾಗಿದ್ದು, ಜನರ ಸಹಕಾರ ಪ್ರೀತಿ ತನ್ನ ಮೇಲೆ ಸದಾ ಇರಬೇಕೆಂದು ಎಂಎಲ್ಎ ನಂಜೇಗೌಡರವರು ಮನವಿ ಮಾಡಿದರು. ಇನ್ನು ಇಲ್ಲಿನ ಸರ್ಕಾರಿ ಪ್ರೌಢಶಾಲೆಯ ನೂತನ ಶಾಲಾ ಕಟ್ಟಡಕ್ಕೆ ತಮ್ಮ ಅನುದಾನದಿಂದಲೇ ಗುದ್ದಲಿ ಪೂಜೆ, ಸೇಗಲ್ಸ್ ಫೌಂಡೇಶನ್ ವತಿಯಿಂದ ಸಾಂಸ್ಕೃತಿಕ ಕಲಾಮಂದಿರ ವೇದಿಕೆ ಕಾಮಗಾರಿ, ವಿದ್ಯಾರ್ಥಿಗಳಿಗೆ ಭೋಜನಾಲಯ, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕವಾಗಿ ಸುಸಜ್ಜಿತ ಶೌಚಾಲಯ ನಿರ್ಮಾಣ, ಶಾಲಾ ಕಮಾನು ನಿರ್ಮಾಣ ಮುಂತಾದ ಕಾಮಗಾರಿಕೆಗಳನ್ನು ಲೋಕಾರ್ಪಣೆ ಮಾಡಿ ಹಿರಿಯ ಶಾಸಕ ನಂಜೇಗೌಡರು ನಂತರ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ರಾಮಸ್ವಾಮಿ, ಶಾಲಾ ಎಸ್ಡಿಎಂಸಿ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಗ್ರಾಮದ ಹಿರಿಯ ಮುಖಂಡರಾದ ರಘು, ಮಾಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸೇಗಲ್ಸ್ ಫೌಂಡೇಶನ್ನ ಮುಖ್ಯಸ್ಥರಾದ ಸೇನಾ ವಿಜಯ್ ಮತ್ತಿತರ ಮುಖಂಡರು, ಗ್ರಾಮದ ಮುಖಂಡರಾದ ರಾಜಣ್ಣ ಚಿರಂಜೀವಿ ಸೇರಿದಂತೆ ಗ್ರಾಮದ ಅನೇಕ ಮುಖಂಡರು, ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಾಲಾ ವಿದ್ಯಾರ್ಥಿನಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ದೊಡ್ಡ ಶಿವಾರ ಗ್ರಾಮಕ್ಕೆ ಆಗಮಿಸಿದ ಶಾಸಕರನ್ನು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಪಟಾಕಿ ಸಿಡಿಸಿ ತಮಟೆ ವಾದ್ಯಗಳಿಂದ ಅದ್ದೂರಿಯಾಗಿ ಸ್ವಾಗತ ಕೋರಿದರು. Kittandur Venkatram, Punch T V news, Kolar.
S C colony ಪಕ್ಕದಲ್ಲಿ ನಿಂಗೆ ಗೊತ್ತಲ್ಲ ನಾಗರಾಜ್, ಎರಡೂವರೆ ಎಕರೆ ಜಾಗ ಆಯಿತು. ಇವತ್ತು ಸುಮಾರು ಒಂದು ಎರಡೂವರೆ ಕೋಟಿಯಲ್ಲಿ ಈಗ ಆ ಶಾಲೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇಲ್ಲ ಹಂಗಲ್ಲ, ಇಲ್ಲಿ ಅವಾಗಲೇ ಇದೆಲ್ಲ ಸರ್ಕಾರಿ ಜಾಗ, ಇದೆಲ್ಲ ಇದೆಲ್ಲ ಸರ್ಕಾರಿ ಜಾಗ. ನಾವು ಹುಡುಗರಾಗ ನೋಡ್ತಾ ಇದ್ದೆ, ಎಲ್ಲರಿಗೂ ಒಂದೊಂದು ಸೈಟ್ ಕೊಟ್ರು ಅಲ್ಲ ರಗಣ್ಣ, ಎಲ್ಲರಿಗೂ ಸೈಟ್ ಕೊಟ್ರು. ರಗಣ್ಣ ಇಟ್ಕೊಂಡವನಿಲ್ಲ ಗೊತ್ತಿಲ್ಲ, ಯಾರು ಇಟ್ಕೊಂಡಿಲ್ಲ, ಎಲ್ಲರಿಗೂ ಸೈಟ್ಗಳು ಕೊಟ್ಟಿದ್ರು. ಆ ಸೈಟ್ಗಳು ಕೊಡುವಾಗ ಈ ಜಾಗದಲ್ಲಿ ಈ ಜಾಗವನ್ನು ರಿಸರ್ವ್ ಮಾಡಿದ್ದಕ್ಕೆ ಅವತ್ತು ಇವತ್ತು ನಮ್ಮ ಶಾಲೆಗೆ ಇಷ್ಟೊಂದು ಜಾಗ ಮತ್ತು ಬಿಲ್ಡಿಂಗ್ಸು ಮತ್ತು ದಾನಿಗಳು ಇವರೆಲ್ಲರೂ ಕೂಡ ಬರುವಂಥ ಅವಕಾಶ ಇಲ್ಲಿ ಸಿಕ್ಕಿದೆ. ಸುಮಾರು ಕಡೆ ಸರ್ಕಾರಿ ಶಾಲೆಗಳಿಗೆ ಸಿ ಎಸ್ ಆರ್ ಫಂಡಲ್ಲಿ ದಾನಿಗಳ ಕಡೆಯಿಂದ ತುಂಬ ಡೆವಲಪ್ ಮಾಡಿಸ್ತಾ ಇರೋದು ಒಳ್ಳೆಯ ವಿಷಯ ಇದು. ಆಮೇಲೆ ಸರ್ಕಾರಿ ಶಾಲೆಗಳು ನಾವೆಲ್ಲರೂ ಕೂಡ ಜವಾಬ್ದಾರಿ ವಹಿಸ್ಕೊಬೇಕಾಗ್ತದೆ. ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳು ಸಾಮಾನ್ಯ ವರ್ಗದ ಮಕ್ಕಳು. ಇವತ್ತು ಅನುಕೂಲಸ್ಥರ ಮಕ್ಕಳು ಯಾರು ಸರ್ಕಾರಿ ಶಾಲೆಗೆ ಕಳಿಸ್ತಾ ಇಲ್ಲ, ಎಲ್ಲ ಖಾಸಗಿ ಶಾಲೆಗೆ ಕಟ್ಟುತ್ತು. ಇವತ್ತು ಖಾಸಗಿ ಶಾಲೆಗಳು ತುಂಬ ಪ ಕಾಂಪಿಟೇಷನ್ ಮಾಡ್ತಾ ಇದೆ ನಮ್ಮ ಸರ್ಕಾರಿ ಶಾಲೆ ಮೇಲೆ. ಎಲ್ಲೋ ಒಂದು ಕಡೆ ಅದು ಹೊಡೆತ ಯಾರಿಗೆ ಬಿಡ್ತದೆ ಅಂದರೆ, ನಾವೇನಾದ್ರು ಯಾಮಾರಿದ್ರೆ ಸಾಮಾನ್ಯ ವರ್ಗದ ಮಕ್ಕಳಿಗೆ ಸರ್ಕಾರಿ ಶಾಲೆ ಬೇಕು ಅನ್ನೋಂಥ ಮಕ್ಕಳಿಗೆ ತೊಂದರೆ ಆಗ್ತದೆ. ಅದರಿಂದ ಬೇಕಾದಷ್ಟು ಯೋಜನೆಗಳ ಕಾರ್ಯಕ್ರಮ ಸರ್ಕಾರ ಬಿಸಿ ಊಟ ಕೊಡ್ತದೆ, ಹಾಲು ಕೊಡ್ತದೆ, ಯೂನಿಫಾರ್ಮ್ ಕೊಡ್ತದೆ, ಬುಕ್ಸ್ ಕೊಡ್ತದೆ, ಸ್ಕಾಲರ್ಶಿಪ್ ಕೊಡ್ತದೆ, ಎಲ್ಲ ಕೊಡ್ತದೆ. ಆದ್ರೆ ಯಾಕೆ ಅನ್ನೋದು ಒಂದು ಪ್ರಶ್ನೆನ ನಾನು ನಾನು ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿಕೊಂಡು, ಇದು ನನ್ನ ಪರ್ಸನಲ್ ಕೇಸು ಅಂತೇಳಿ ನಾನು ಇಲ್ಲಿ ಪಿ ಯು ಕಾಲೇಜು ಮತ್ತು ಪಬ್ಲಿಕ್ ಶಾಲೆ ಕೂಡ ಎರಡೂ ಕೂಡ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಈ ಎರಡು ಭರವಸೆ, ಜಾಗ ಕೊಟ್ಟರೆ ಕಿಟ್ಟಿ ಹೇಳ್ಬಿಡವನೆ, ನೀವೇನು ಹೇಳಿದ್ರೆ ಅದು ಮಾಡಿಕೊಡ್ತೀನಿ. ಆಮೇಲೆ ಪಬ್ಲಿಕ್ ಶಾಲೆ ಮತ್ತು ಪಿ ಯು ಕಾಲೇಜು ಅದೆಷ್ಟೇ ಕಷ್ಟ ಆಗಲಿ ನಾನು ಪ್ರತಿ ವಾರದ ಒಂದೇ ದಿವಸ ಬೆಂಗಳೂರಿಗೆ ಹೋಗೋದು ನಾನು. ಇನ್ನು ಉಳಿದ ದಿನಗಳೆಲ್ಲ ನಿಮ್ಗೆ ಗೊತ್ತಿರುತ್ತೆ, ನಾನು ಕ್ಷೇತ್ರದ ಒಳಗಡೆ ಇದ್ದೆ. ಪ್ರತಿ ಬುಧವಾರ ಹೋಗ್ತೀನಿ. ನಾನು ಈ ಕಾರಲ್ಲಿ ಕೂತ್ಕೊಂಡು ನಾನು ಪಿ ಎಗೆ ಹೇಳ್ಬಿಟ್ಟೆ, ಲೆಟರ್ ರೆಡಿ ಮಾಡಪ್ಪ ಅಂತ. ಬೆಂಗಳೂರು ಪಿ ಎಗೆ ರೆಡಿ ಮಾಡ್ತಾನೆ. ಬುಧವಾರ ದಿನ ಹೋದ್ರೆ ಮಧು ಬಂಗಾರಪ್ಪನ ಸಿಕ್ಕಿದ್ರೆ ಅವತ್ತೇ ಅದು ಪ್ರಪೋಸಲ್ಸ್ ಮೂವ್ ಮಾಡಿಸ್ತೀನಿ. ಮೂವ್ ಮಾಡಿಸಿ ಅದು ಯಾವ ಲೆವೆಲ್ಗೆ ಹೋಗ್ತದೆ, ಎಲ್ಲಿ ಹೋಗ್ತದೆ, ಮುಖ್ಯಮಂತ್ರಿ ತಾಗ ಇಳಿಸ್ಬೇಕಾ ಇಲ್ಲ ಮಂತ್ರಿನ ಮಾಡಿಕೊಡ್ತಾರ, ನನಗೆ ಗುರ್ತಿರ್ಲಿ, ಇಲ್ಲಿ ಆ ಕೆಲಸವನ್ನ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ವಿಶೇಷವಾಗಿ ಹೇಳಿ.
ಮಕ್ಕಳಿಗೆ ಒಂದು ಎರಡಕ್ಕೆ ಹೋಗ್ಬೇಕಾದ್ರೆ ಅದು ಭಾಳ ಅದು ಗಂಧರ್ಗೋಳು, ಬರೀ ಗಂಧವೇ ತುಂಬಿತ್ತು. ಇಷ್ಟು ಸುಂದರವಾಗಿ ಅದನ್ನು ಕೂಡ ಮಾಡ್ಬೋದು ಅಂತ ಇವರು ತೋರಿಸ್ಕೊಟ್ರು. ಒಳಗಡೆನೂ ಪ್ಲಾಸ್ಟಿಕ್ ಮಾಡಿದ್ರು, ಮೇಲ್ಗಡೆ ರೂಫಲ್ಲೂ ಕೂಡ ಪ್ಲಾಸ್ಟಿಕ್ ಮಾಡಿದ್ರು. ನೀರು ಯಾವುದು ಮಳೆಗಾಲದಲ್ಲಿ ಕೂಡ ಸೋರಲಿಲ್ಲ ಈ ಸಾರಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ರೂಪಾಂತರ ಆಯಿತು. ಗೋಡೆಗಳೆಲ್ಲ ಭಾಳ ಚೆನ್ನಾಗಿ ಮಾಡಿದ್ರು. ಕಾಂಪೌಂಡ್ ಗೋಡೆಗಳೆಲ್ಲ ನೋಡಲಿಕ್ಕೆ ಭಾಳ ಚೆನ್ನಾಗಿದೆ. ಈಗ ಹೊರಗಡೆ ಯಾರು ಸಾಯಂಕಾಲ ಹೊತ್ತು ಬಂದು ಇಲ್ಲಿ ಇಸ್ಪೀಟ್ ಆಡ್ತಾರೆ ಅದು ಅಂದರೆ ವಿಷಯ ಅವ್ರಿಗೂ ಭಯ ಆಗ್ತದೆ. ಈಗ ಆ ಜಾಗಕ್ಕೆ ಹೋಗೋದು ತಪ್ಪಾಗ್ತದೆ ಅಂತ ಅವ್ರಿಗೂ ಮನವರಿಕೆ ಆಗ್ತದೆ. ಈ ರೂಪಾಂತರ ನಾವು ಕೊಟ್ಟಿದ್ದಕ್ಕೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳೇ ಆಗಲಿ, ಅಧ್ಯಾಪಕ ವರ್ಗದವರಾಗಲಿ, ಅವ್ರಿಗೂ ಇನ್ನಷ್ಟು ಹುಮ್ಮಸ್ಸು ಕೊಡ್ತೀವಿ ನಾವು. ಆ ಹುಮ್ಮಸ್ಸು ಎಲ್ಲೂ ಸಂಬಳದಲ್ಲಿ ಸಿಕ್ಕಲ್ಲ, ಸರ್ಕಾರಿ ಸಂಬಳ ಕೂಡ ಅದರಲ್ಲಿ ಹುಮ್ಮಸ್ಸು ಬರೋಲ್ಲ. ಆ ಹುಮ್ಮಸ್ಸು ಬರೋದು ಇದನ್ನೆಲ್ಲ ನೋಡ್ತಾ ನೋಡ್ತಾ ಇಲ್ಲಿ ಊರಲ್ಲಿ ಸ್ವಲ್ಪ ಕೋಆಪ್ರೇಷನ್ ಕೊಡ್ತಾಯಿದ್ರೆ, ಅವ್ರನ್ನೂ ಪ್ರೈಸ್ ಮಾಡ್ತಾಯಿದ್ರೆ ಭಾಳ ಚೆನ್ನಾಗಿ ಬರ್ತದೆ. ರಿಸಲ್ಟ್ಗಳೆಲ್ಲ ಬರ್ತವೆ, ಒಳ್ಳೆ ರಿಸಲ್ಟ್ ಕೂಡ ಬರ್ತದೆ. ಆ ದಿಶೆಯಲ್ಲೂ ಕೂಡ ಈ ಹೈಸ್ಕೂಲ್ ಹೆಸರು ಮಾಡಿದೆ, ಇಲ್ಲ ಅಂತಲ್ಲ. ಆದರೆ ಈ ರೂಪಾಂತರ ಈಗ ಆಗಿರೋದ್ರಿಂದ ಇನ್ನು ಮುಂದೆ ಇನ್ನಷ್ಟು ಇನ್ನಷ್ಟು ಕೂಡ ರೂಪಾಂತರ ಆಗ್ತದೆ, ಅಟ್ರಾಕ್ಷನ್ ಆಗ್ತದೆ. ಮಕ್ಕಳಿಗೆ ಇದೇ ಶಾಲೆಗೆ ಹೋಗಿ ನಾವು ಓದಬೇಕು ಅಂತೇಳಿ ಮನಸ್ಸು ಮಾಡ್ತಾರೆ.
ರೂಪಾಂತರ ಮಾಡಿದ್ದಾರೆ. ಅವರಿಗೆ ನಮ್ಮೂರಿನ ಪರವಾಗಿ ಭಾಳ ಭಾಳ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಅದೇ ರೀತಿ ಇವತ್ತು ಶಾಸಕರು ಬಂದು ನಮಗೆ ಇನ್ನೇನು ಎರಡು ಕೊಠಡಿಗಳನ್ನು ಶಂಕುಸ್ಥಾಪನೆ ಮಾಡಿದ್ದಾರೆ. ಅವುಗಳಿಗೆ ದಯಮಾಡಿ ತಾವು ಯಾರು ಇಂಜಿನಿಯರ್ ಇದ್ದಾರೆ ಅವ್ರಿಗೆ ಹೇಳಿ ಮೊತ್ ಫೌಂಡೇಶನ್ನ ಫೌಂಡೇಶನ್ನು ಮತ್ತು ಮೇಲೆ ಸ್ಕೂಲನ್ನು ಇನ್ನೂ ಒಂದೆರಡು ಫ್ಲೋರ್ ಕಟ್ಟೋಗೆ ಫೌಂಡೇಶನ್ ಮಾಡಿ ಅವ್ರ ಇಂಜಿನಿಯರ್ಗೆ ಆ ಥರ ಎಸ್ಟಿಮೇಟ್ ಮಾಡೋಕ್ಕೆ ಹೇಳಿ ದಯಮಾಡಿ ತಿ- ತಾವು ಹೇಳಬೇಕು ಅಂತ ಕೇಳ್ಕೊಳ್ತಾ, ಇನ್ನೇನು ನಮ್ಮ ಸ್ಕೂಲ್ಗೆ ಈ ಕ ಜೂನಿಯರ್ ಕಾಲೇಜ್ ಬೇಕು ಅಂತ ನಮ್ಮ ರಗ ರಗಣ್ಣವರು ಪ್ರಸ್ತಾವನೆ ಇಟ್ಟಿದ್ದಾರೆ. ಅದಕ್ಕೆ ದಯವಿಟ್ಟು ಇಲ್ಲಿ ಜಾಗ ನಮ್ಗೆ ಸಾಲೋದಿಲ್ಲ. ಇವತ್ತು ಇವತ್ತೇನು ನಮ್ಮ ಹಾರ್ಟಿಕಲ್ಚರ್ ಅವ್ರಿಗೆ ನಾವು ಐದಾರು ಎಕರೆ ಅಲ್ಲಿ ಜಮೀನನ್ನು ಉಚಿತವಾಗಿ ನಮ್ಮ ಗ್ರಾಮಸ್ಥರು ಕೊಟ್ಟಿದ್ವಿ. ಆ ಗ್ರಾ ಆ ಒಂದು ಜಾಗ ಈಗೇನು ರೋ ರೋಡ್ಗೆ ಹೋಗಿ ಒಂದು ಎರಡು ಎಕರೆ ಎರಡೂವರೆ ಎಕರೆ ಉಳಿದಿದೆ. ಆ ಒಂದು ಜಾಗವನ್ನು ನಮಗೆ ನಮ್ಮ ಸ್ಕೂಲ್ಗೆ ಮಾಡಿಕೊಟ್ರೆ ಜೂನಿಯರ್ ಕಾಲೇಜನ್ನು ಅಲ್ಲಿ ಮಾಡಿದಾಗ ಭಾಳ ಸುಂದರವಾಗಿ ಬರುತ್ತೆ. ತಾವು ದಯವಿಟ್ಟು ಈ ಊರಿನ ನಮ್ಮ ರಘಣ್ಣವ್ರು ಹೇಳ್ದಂಗೆ ಅಳಿಯ ಕಮ್ಮ ಆ, ಮೊಮ್ಮಗ, ನಿಮ್ಮ ತಾಯಿಯವರು ಕೂಡ ಇದೇ ಊರವರಾಗಿಂದ ದಯವಿಟ್ಟು ನೀವು ಇದ್ರಿಗೆ ನಮ್ಮೂರಿಗೆ ಹೆಚ್ಚಿಗೆ ಕಾಳ ಹೆಚ್ಚಿಗೆ ಕಾಳಜಿ ಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾ.
ಶಾಲೆಗಾಗಿ ಅಥವಾ ಯಾರಾದರೂ ಏನಾದರೂ ಮಾಡ್ಕೊಳ್ಳೋದಕ್ಕೆ ಮುಂದೆ ಬಂದರೆ ಮುಂದೆ ನಿಂತು ಮಾಡಿಸ್ಕೊಳ್ಳಿ, ಯಾಕೆಂದರೆ ಸರ್ಕಾರವೇ ಎಲ್ಲವನ್ನೂ ಮಾಡೋಕ್ಕಾಗಲ್ಲ, ನಾನೇ ಮಾಡ್ತಾ ಇದ್ದೀನಿ ಅಂತ ಮಾಡಿಸ್ಕೊಳ್ಳಿ, ಅಷ್ಟು ಸ್ವಾತಂತ್ರ್ಯವನ್ನು ನಿಮ್ಗೆ ಕೊಡ್ತೀನಿ ಅಂತ ಸಾಕಷ್ಟು ಬಾರಿ ಹೇಳಿದರು.